ನಿನ್ಗೆ ಇಪ್ಪತ್ತು ಕೋಟಿ ಕೊಟ್ಟು ಕರ್ಕೊಂಬಂದವ್ರೆ ಅಂದ್ರೆ ನೀನ್ ಆಡ್ಬೇಕು. ನನ್ ಈ ಜರ್ಸಿ ಹಾಕಿದೀವಂದ್ರೆ ಅವ್ರು ನಮ್ಮ ಅಣ್ಣ ಇದ್ದಂಗೆ, ಅನುಷ್ಕಾ ನಮ್ಮ ಅತ್ತಿಗೆ ಇದ್ದಂಗೆ. ನೋಡಿ, ನಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ಟೆರರಿಸ್ಟ್ ಎಲ್ಲ ಉದ್ರು ಬಿಡ್ತಾರೆ. ನಮ್ ಕೊನೆ ಉಸಿರಿರೋವರೆಗೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು ಜೈ.
ಏನ್ ಅನ್ಸುತ್ತೆ ಬ್ರದರ್, ರಾಜಸ್ಥಾನ್ ರಾಯಲ್ಸ್ ಮೇಲೆ ನಮ್ಮ ಆರ್ ಸಿ ಬಿ ಅವರು ಗೆಲ್ತಾರೆ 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 ಅಂತ ಸಿಕ್ಕಾಪಟ್ಟೆ ಹೋಪ್ಸ್ ಇತ್ತು, ಸೋತೋಗ್ಬಿಟ್ರು. ಹಿಂಗೆ ಎಷ್ಟು ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀರಾ?
ಏನಂದ್ರೆ ಮೊದಲನೇದಾಗಿ ನಮ್ಗೆ ಇದು ಆರ್ ಸಿ ಬಿ ಅಧ್ಯಾಯ ಅಂದ್ರೆ ಖುಷಿ ಇತ್ತು, ತುಂಬಾ ಖುಷಿ ಇತ್ತು. ಸ್ಟಾರ್ಟಿಂಗು ದುಃಖ ಕೊಟ್ಬಿಟ್ರು, ಇವಾಗ ಹೋಯ್ತಾ ಹೋಯ್ತಾ ಚೆನ್ನಾಗ್ ಆಡ್ಬಿಟ್ರು. ಇನ್ನೇನ್ ಬಂತಲ್ಲ ಅಂತ ಹೋದ್ರೆ ನಮ್ಮವ್ರು ಹೆಂಗೆ ಅಂದ್ರೆ ಅನಿಯನ್ ಫಿಲಮ್ ಇದ್ದಂಗೆ, ಒಂದ್ಸಲ ಇದ್ದಂಗೆ ಒಂದ್ಸಲ ಇರಲ್ಲ. ನಾವ್ ಗೆಲ್ತಾರೆ ಅನ್ಕೊಂಡ ಸೋಲ್ತಾರೆ, ಸೋಲ್ತಾರೆ ಅನ್ಕೊಂಡಂಗೆ ಗೆಲ್ತಾರೆ. ಬಟ್ ಸಿ ಎಸ್ ಕೆ ನೋಡಿದ್ರಲ್ಲ, ಅದು ಅದ್ ಖುಷಿ ಇತ್ತು. ಆರ್ ಆರ್ ನ ಆರಾಮಾಗಿ ಹೊಡಿತಾರೆ ಅನ್ಕೊಂಡ್ವಿ, ಬಟ್ ಆಗ್ಲಿಲ್ಲ. ಏನ್ ಮಾಡಕ್ಕಾಗುತ್ತೆ, ಸೋತೋಗ್ಬಿಟ್ರು.
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆರ್ ಆರ್ ಮೇಲೆ ಹೊಡಿತಾರೆ, ಕಪ್ ಈ ಸಲ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಏನೋ ಓವರ್ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಏನೋ ಇತ್ತು ಗೊತ್ತಿಲ್ಲ. ಏನ್ ಹೇಳ್ತೀರಾ ನೀವು ಇದಕ್ಕೆ?
ಬ್ರೋ, ಬೆಂಗಳೂರವ್ರು ಯಾವತ್ತು ನಮಗ್ ಸಿಕ್ಕುತ್ತೆ ಅಂತ ಮಾತ್ ಆಸೆ ಇದ್ರೆ ಮಾತ್ರ ಅದ್ರ ಮೇಲೆ ಆಸೆ ಪಡ್ತೀವಿ ನಾವ್ ಅಂತ. Bengaluru fans, R C B fans. But ಏನಂದ್ರೆ ಎಲ್ಲಿವರೆಗೂ ಫಿಕ್ಸಿಂಗ್ ಅನ್ನೋದು ಇರುತ್ತೋ ಅಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಗೆಲ್ಲಲ್ಲ ಗುರು. ಏನ್ ಗುರು, ನೋ ಬಾಲ್ ಹಾಕಿದ್ರೆ ನೋ ಬಾಲ್ ಕೊಡಲ್ಲ, ವೈಡ್ ರಿವ್ಯೂ ಐತೆ, ವೈಡ್ ಹಾಕಿದ್ರು ವೈಡ್ ಕೊಡಲ್ಲ, ಬೌನ್ಸರ್ ಹಾಕಿದ್ರು ಅದು ಬೌನ್ಸರ್ ಅಲ್ಲ ಅಂತಾರೆ. ಇಷ್ಟೆಲ್ಲ ಫಿಕ್ಸಿಂಗ್ ಇಟ್ಕೊಂಡ್ರೆ ನಮ್ ಬೆಂಗಳೂರು ಹೆಂಗ್ ಗೆಲ್ಲುತ್ತೆ ಅಲ್ವಾ?
ಅಂದ್ರೆ ನಿಮ್ ಪ್ರಕಾರ ಇಷ್ಟೆಲ್ಲ ಆಗಿದೆಲ್ಲ ಫಿಕ್ಸಿಂಗ್ ಅಂತ ಹೇಳ್ತೀರಾ?
ಏನ್ ಮಾಡಿಲ್ಲ ಹೇಳಿ.
ಹ್ಮ್
ಅದೇ ಒಬ್ರು ಒಬ್ರಿಗೆ ನೋ ಬಾಲ್ ಹಾಕಿದ್ರೆ ಅದ್ ನೋ ಬಾಲ್ ಅಂತೆ, ಅವ್ರು ರಿವ್ಯೂ ತಗೊಂಡ್ರೆ. ವೈಡ್ ಹಾಕಿದ್ರೆ ವೈಡ್ ತಗೊಂಬೋದಂತೆ. ನಮ್ ಬೆಂಗಳೂರಿಗೆ ಅದಲ್ವಂತೆ.
ಓಕೆ
ಇವ್ರು ಫಿಕ್ಸಿಂಗ್ ಬೆಲೆ ಕೊಡಲ್ಲ ಬ್ರೋ. ಆ ತರ ಫಿಕ್ಸ್ ಮಾಡ್ಕೊಂಡ್ ಗೆದ್ದಿರೋ ಹದಿನಾರು ವರ್ಷನೂ ಗೆದ್ದಿರೋರು.
ಹಾ
ಆ ತರ ಪ್ಲೇಯರ್ಸ್ ಇರೋದೇ ಆರ್ ಸಿ ಬಿಲಿ.
ಓಕೆ ಹ್ಮ್
ಬಟ್ ಇನ್ನೊಂದಂದ್ರೆ ಇವಾಗ ಎಸ್ ಆರ್ ಎಚ್ ಅಲ್ಲಿ ಓಪನಿಂಗ್ ಸ್ಕೋರೇ ಅಷ್ಟೊಂದು ಬರ್ತೈತೆ ಅಂತ ಹೇಳಿದ್ರು.
ಹಾ
ನಾನ್ ನಮ್ಮ ಮಕ್ಕಳ ಅಲ್ಲೇನಾರು ಗೇಯ್ಲು ಡೆವಿಲರ್ಸ್ ಇದ್ದಿದ್ರೆ ನಿಮ್ಗಳನ್ನ ಹತ್ರ ಬರಕ್ಕೂ ಬಿಡ್ತಾ ಇರ್ಲಿಲ್ಲ ಅವರು. ಆ ಸ್ಕೋರ್ ಅವರೇ ಹೈಯಲ್ಲಿರೋರು.
ಅಂದ್ರೆ ನಿಮ್ ಪ್ರಕಾರ ಪ್ಲೇಯರ್ಸ್ಗಳನ್ನ ಸರಿಯಾಗಿ ಚೂಸ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಚೂಸ್ ಮಾಡಿಲ್ಲ ಅಂತ ಅಲ್ಲ ಬ್ರೋ. ಇವಾಗ ಮ್ಯಾಕ್ಸ್ವೆಲ್ ಅವರು ಏನಂದ್ರು, ನನ್ ಫಿಟ್ನೆಸ್ ಇಲ್ಲ, ಅದಕ್ಕೆ ನಾನು ಆಡ್ತಾ ಇಲ್ಲ ಅಂತ ಹೇಳಿದ್ರು.
ಹೌದು.
ಅಪ್ಪ, ನಿನ್ಗೆ ಇಪ್ಪತ್ತು ಕೋಟಿ ಕೊಟ್ಟಿರೋದೆಂತಕ್ಕೆ? ನೀನ್ ಆಡ್ ಗೆಲ್ಸು ಅಂತಾನೆ ನಿನ್ನ ಕರ್ಕೊ ಬಂದಿರೋದು. ಆ ಜಾಗಕ್ಕೆ ಬೇರೆ ಯಾರನ್ನಾರು ರಣಜಿ ಪ್ಲೇಯರ್ನಾರು ಕರ್ಕೊಂಡ್ ಬಂದಿರೋ ಅವ್ರಿಗೇನು ಉಪಯೋಗ ಆಯ್ತಿರ್ಲಿಲ್ವಾ?
ಓಕೆ.
ಬಟ್ ಆ ಜಾಗನ ಹಾಳು ಮಾಡ್ದೆ ಗೊತ್ತಾ ನೀನ್.
ಹ್ಮ್
ಇಷ್ಟ ದಿವಸ ಹಾಳಾಗಿದ್ದು ಹಾಳಾಗೋಯ್ತು ಗುರು. ಅದೊಂದು ಮ್ಯಾಚ್ ಅಲ್ಲಿ ನಿನ್ನೆ ಪೋವಲ್ ಸಿಕ್ಸ್ ಹೊಡೆದ್ನಲ್ಲಪ್ಪ, ನಿನಗೇನಾಗಿತ್ತು?
ಓಕೆ
ಅದೇ ನೀನ್ ವರ್ಲ್ಡ್ ಕಪ್ ಅಲ್ಲಿ ಆ ಎಲ್ಲೋ ಜರ್ಸಿ ಹಾಕೊಂಡಿದ್ಕೆ ನಮ್ ದೇಶ ಅಂತ ಹಿಂದೆ ಮುಂದೆ ಮಲ್ಕೊಂಡೆಲ್ಲ ಹೊಡೆದ್ಬಿಟ್ಟೆ.
ಹ್ಮ್
ಬೇಡವಾ? ನಿನ್ನೆ ಒಂದ್ ಎರಡ್ ಸಿಕ್ಸ್ ಆರು ಹೊಡೆದಿದ್ರೆ, ಹನ್ನೆರಡು ರನ್ ಆಡಿದ್ರು ಏನೋ ಒಂದು ಡಿಫೆನ್ಸ್ ಮಾಡಿರೋರು ಎಷ್ಟು ಹೇಳಿ ಲಾಸ್ಟ್ ಓವರ್.
ಓಕೆ ಅವ್ರ score projected score most probably two hundred ಇತ್ತು.
ಬಟ್ ಅದಾಗ್ಲಿಲ್ಲ.
ಅವರು ಅನ್ಕೊಂಡಿದ್ರು ಟೂ ಹಂಡ್ರೆಡ್ ಹೊಡಿಬೇಕು ಅಂತ, ಬಟ್ ಒನ್ ಸೆವೆಂಟಿ ಏನೋ ಸಮಥಿಂಗ್ ಏನೋ ಹೊಡೆದಿದ್ರು ಅವರು. ಸೊ ಇವ್ರುಗಳು ನೋಡಿದಾಗ ಇವರು ಆಕ್ಚುಲಿ ಟೆನ್ ಓವರ್ಸ್ ಹತ್ತತ್ರನೇ ಬರ್ತಿದ್ದಂಗೆನೆ ಹಂಡ್ರೆಡ್ ಮೇಲೆ ಇದ್ರು. ಆವಾಗ ಹೆಂಗ್ ಅನ್ಸ್ತು ನಿಮ್ಗೆ?
ಬಟ್ ಏನಂದ್ರೆ ಮ್ಯಾಕ್ಸ್ವೆಲ್ ಎರಡು ಕ್ಯಾಚ್ ಬಿಟ್ಟ ಬ್ರೋ. ನೀನ್ ಕೇಳಿ ಕೇಳಿ ಅಲ್ಲಿಗೆ ಬರ್ತೀಯ. ನಾವ್ ಹೆಂಗಿಂದ ಹೋದ್ರು ಇವಾಗ ಹೊಣೆ ಅಂತ ಬರೋದು ಅವ್ರೆ. ಸೋತಿದೀವಿ, ಆ ಫ್ರಸ್ಟ್ರೇಷನ್ ಅಲ್ಲಿ ಇದೀವಿ. ಬಟ್ ಯಾರಿಂದ ಅಂದ್ರೆ ಮೈನ್ ಮ್ಯಾಕ್ಸ್ವೆಲ್ ಇಂದ ಅಂತೀನಿ. ನಿನ್ಗೆ ಇಪ್ಪತ್ತು ಕೋಟಿ ಕೊಟ್ಟು ಕರ್ಕೊಂಬಂದವ್ರೆ ಅಂದ್ರೆ ನೀನ್ ಆಡ್ಬೇಕು. ನನ್ ಫಿಟ್ನೆಸ್ ಇಲ್ಲ ಅಂದ್ರೆ ಏನ್ ಅರ್ಥ? ಆ ಜಾಗ ಬೇರೆಯವ್ರಿಗಾರು ಸಿಕ್ಕಿರೋದಲ್ವಾ? ನೀನ್ ವರ್ಲ್ಡ್ ಕಪ್ ಅಲ್ಲಿ ಹಂಗಾಡಿ ಇಲ್ಲಿ ಹಿಂಗ್ ಆಡಿಲ್ಲ ಅಂದ್ರೆ ಏನ್ ಪ್ರಯೋಜನ ಬತ್ತು?
ಬಟ್ ಬಟ್ ಇದು ಇನ್ನೊಂದು ಉದಾಹರಣೆ ಏನಂದ್ರೆ, ನೆನ್ನೆ ಆರ್ ಸಿ ಬಿ ಸೋಲಕ್ ಕಾರಣ ವಿರಾಟ್ ಕೊಹ್ಲಿ ಅವ್ರಿಗೆ ಟ್ರೆಡ್ ಇತ್ತು.
ಥ್ರೆಟ್ ಇತ್ತು ಅಂತ ಹೇಳ್ತಾ ಇದ್ದೀರಾ?
ಹಾ, ಥ್ರೆಟ್ ಇತ್ತು.
ಓಕೆ
ನಾಲ್ಕು ಜನ ಅವ್ರ ಕಿಡಿಗಡಿಗಳು ಅವ್ರಿಗೆ ಟಾರ್ಗೆಟ್ ಮಾಡಿದ್ರು ಅಂತ ಇತ್ತು.
ಓಕೆ
ಅದರಿಂದ ಅವ್ರು ಪ್ರಾಕ್ಟೀಸ್ ಮ್ಯಾಚ್ಗೆ ಹೋಗಿಲ್ಲ.
ಓಹೋ ಹೋ
ಪ್ರಾಕ್ಟೀಸ್ ಮ್ಯಾಚ್ಗೆ ಹೋದ್ರೆ ಆ ಪಿಚ್ ಹೆಂಗ್ ಬಿಹೇವ್ ಆಗ್ತೈತೆ ಅದೆಲ್ಲ ಗೊತ್ತಾಗುತ್ತೆ. ಇವ್ರು ಹೋಗೇ ಇಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು. ಅದರಿಂದ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಯ್ತು. ನೋಡಿ, ನಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ಟೆರರಿಸ್ಟ್ ಎಲ್ಲ ಉದ್ರು ಬಿಡ್ತಾರೆ.
<laughs> ಅಂದ್ರೆ ಆರ್ ಸಿ ಬಿ ಮೇಲೆ ಇಡೀ ಪ್ರಪಂಚದಲ್ಲಿ ಎಲ್ಲಾರ ಮೇಲೂ ಇವ್ರ ಮೇಲೆ ಕಣ್ಣಿದೆ ಅಂತ ಹೇಳ್ತಾ ಇದೀರಾ?
ಕಣ್ಣಿದೆ ಅಂತಲ್ಲ ಬ್ರೋ, ಮತ್ತೆ ಏನ್ ಅನ್ಬೇಕಂದ್ರೆ ಅವ್ನ್ ಯಾವನೋ ಟೆರರಿಸ್ಟ್ ಅಂತೆ, ಅವನ ಅಮ್ಮನ ಅವನ್ನ ಬಂದು ವಿರಾಟ್ ಕೊಹ್ಲಿನ ಮುಟ್ಟಕ್ಕಾಗುತ್ತಾ, ಮುಟ್ಬಿಡಕ್ಕಾಗುತ್ತಾ?
ಹ್ಮ್
ಈ ಜರ್ಸಿ ಹಾಕಿದೀವಂದ್ರೆ ಅವ್ರು ನಮ್ಮ ಅಣ್ಣ ಇದ್ದಂಗೆ, ಅನುಷ್ಕಾ ನಮ್ಮ ಅತ್ತಿಗೆ ಇದ್ದಂಗೆ. ನಾವ್ ಆ ತರ ಪ್ರೀತಿ ಕೊಡ್ತೀವಿ ಕನ್ನಡಿಗರು, ಅವರು ನಮ್ಮ ಮನೆಯವ್ರು ಆಗ್ಬಿಟ್ಟವ್ರೆ ಅಲ್ವಾ? ಆದ್ರೆ ಮ್ಯಾಕ್ಸ್ವೆಲ್ ನ ಗುರು, ಅವ್ನ್ ಆಡಿರೋ ಆಟ ಮಾತ್ರ ಈ ಜನ್ಮದಲ್ಲಿ ಸಹಿಸಕ್ಕಾಗಲ್ಲ ಗುರು.
ಇನ್ನೇನಿದ್ರು ಕೂಡ ಮುಂದಿನ ವರ್ಷನೇ ಕಾಯ್ಬೇಕಾಗುತ್ತೆ ಆರ್ ಸಿ ಬಿಗೋಸ್ಕರ. ಮತ್ತೆ ನಿಮ್ಮ ಆರ್ ಸಿ ಬಿ ಸಪೋರ್ಟ್ ಇರುತ್ತಾ ಹೆಂಗೆ?
ಬ್ರೋ, ಈ ಮ್ಯಾಕ್ಸ್ವೆಲ್ ಇವಾಗ ಆಟ ಆಡೋನೆ ಗೊತ್ತಾ, ಅವ್ನ್ಗೇನಂದ್ರೆ ನೆಕ್ಸ್ಟ್ ಸೀಸನ್ ನೋಡೋಣ, ನೆಕ್ಸ್ಟ್ ವರ್ಷ ನೋಡೋಣ ಅಂತ ಹೇಳ್ತಾನೆ. ಅವ್ನ್ಗೇನೋ ನೆಕ್ಸ್ಟ್ ವರ್ಷ ಬ್ರೋ, ನಮ್ಗೆ ಹದ್ನಾರು ವರ್ಷದ ಕನ್ಸು ಅಲ್ವಾ?
ಹ್ಮ್
ಅವ್ರಿಗೇನೋ ಈ ವರ್ಷ ಅಲ್ಲ ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ ಇನ್ನೊಂದು ಇಪ್ಪತ್ತು ಕೋಟಿ ತಗೊಂಡೋಗಿ ಬಾವಿಗೆ ಹಾಕ್ತಾರೆ.
ಹಾ.
ಬಟ್ ನಮ್ಮ ಆಸೆ ಅಷ್ಟೇ ಅಷ್ಟೇ.
ನಿರಾಸೆ ಅಲ್ವಾ?
ಬಟ್ ಏನಂದ್ರೆ ಎಷ್ಟೇ ಆಗ್ಲಿ ನಾವ್ ಆರ್ ಸಿ ಬಿನ್ ಪ್ರೀತಿ ಮಾಡೋದ್ ಮಾತ್ರ ಕಮ್ಮಿ ಆಗಲ್ಲ. ಇವತ್ತಲ್ಲ, ನಮ್ ಕೊನೆ ಉಸಿರಿರೋವರೆಗೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಜೈ ಆರ್ ಸಿ ಬಿ.